ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ.
ನಮಸ್ತೆ.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್ ಬರ್ದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ ಹೆಸರು ಅಪ್ಪ ಬರಲಿ ತಾಳು ಹೇಳ್ತೀನಿ. ಚಾಪ್ಟರ್ ಹೆಸರು ಓಕೆ, ಅಪ್ಪ ಬರಲಿ ತಾಳು ಹೇಳ್ತೀನಿ ಅಂತ ಎಲ್ಲ ಅಮ್ಮಂದಿರು ಮಕ್ಕಳಿಗೆ ಗದರಿಸ್ಬಿಟ್ಟು ಅಪ್ಪನ ವಿಲನ್ ಮಾಡಿಬಿಟ್ಟಿರ್ತಾರಲ್ಲ, ಸೊ ಅದ್ರ ಬಗ್ಗೆ ಈ ಒಂದು ಚಾಪ್ಟರ್. ಬಟ್ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ನಾನು ಅವ್ರು ಬಂದು ಡಾಕ್ಟ್ರ್ ಹತ್ರ ಏನು ಹೇಳ್ಕೊಳ್ತಾರೆ ಅದನ್ನು ಸುಮ್ಮನೆ ನಾನೇ ಹೇಳ್ತೀನಿ, ಅಂದರೆ ಇಲ್ಲಿರೋದೇನಿದೆ ಅದನ್ನೇ ಒಂದು ಚಿಕ್ಕದು ಮಾಡಿ ಹೇಳ್ತೀನಿ, because ತುಂಬ ದೊಡ್ಡದಿದೆ. ಡಾಕ್ಟರ್ ಏನು ಹೇಳ್ತಾರೆ ಅವರಿಗೆ ಅದನ್ನು ನಾನು ಓದಿ ಹೇಳ್ತೀನಿ, because ಚೆನ್ನಾಗಿದೆ ಅದು. ಓಕೆ, ಒಬ್ಬ ತಾಯಿ ತುಂಬ ಹತ್ಕೊಂಡು ಅವರ ಮಗ ಮತ್ತು ತಾಯಿ ಮಧ್ಯ ತುಂಬ ಕ್ಲ್ಯಾಶ್ ಅಂತೆ. ಮಗ ತನ್ನ ತಾಯಿನ ವಿಲನ್ ಥರ ನೋಡ್ತಾನಂತೆ. ಸೊ ತುಂಬ ಜಗಳ, ತುಂಬ ಕಿತ್ತಾಟ ತಾಯಿ ಮತ್ತು ಮಗನ ಮಧ್ಯ. ಆವಾಗ ತಾಯಿಗೆ ತುಂಬ ಕಷ್ಟ ಆಗಿ ಎದ್ ಅಂದರೆ ಆ ಮಗ ಎದುರು ಮಾತು ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು, ಕೆಟ್ಟ ಕೆಟ್ಟ ಶಬ್ದನ ಬಳಸೋದು ತಾಯಿಗೆ, ಅವಳು ತಾಯಿ ಹೇಳಿದ್ದನ್ನು ಏನೂ ಕೇಳದೆ ಇರೋದು, ಈ ಥರ ಅವನು ಫುಲ್ ರಿವರ್ಸ್ ಆಗಿಬಿಟ್ಟಿದ್ದಾನಂತೆ ಮಗ. ಸೊ ಆ ಮಗ ಸ್ಕೂಲಲ್ಲೂ ಕೂಡ ಹೀಗೆ ಬಿಹೇವ್ ಮಾಡ್ತಾ ಇರ್ತಾನೆ. ಆಗ ಅಂದರೆ ಸ್ಕೂಲಲ್ಲಿ ಒಳ್ಳೆ ಹೆಸರಿರುತ್ತೆ, ಟೀಚರ್ ತಾಯಿ ಹೋಗಿ ಟೀಚರ್ಸ್ಗೆ ಹೇಳ್ತಾರೆ ಇವನ ಮನೇಲಿ ಈ ಥರ ಎಲ್ಲ ಬಿಹೇವ್ ಮಾಡ್ತಾನೆ ಅಂತ. ಟೀಚರ್ ಇಲ್ವಲ್ಲ, ಸ್ಕೂಲಲ್ಲಿ ತುಂಬ ಚೆನ್ನಾಗಿರ್ತಾನೆ ಅಂತ. ಆ ಹುಡುಗ ಫ್ರೆಂಡ್ಸ್ ಹತ್ರ ಸ್ಕೂಲಲ್ಲೆಲ್ಲ ಚೆನ್ನಾಗಿರ್ತಿದ್ನಂತೆ, ತಾಯಿ ಜೊತೆಗೆ ಮಾತ್ರ ಫೈಟಿಂಗ್ ಅಂತ. ಯಾವ ಲೆವೆಲ್ ಫೈಟಿಂಗ್ ಅಂದರೆ ತಾಯಿನ ಫೈ ಲಿಟ್ರಲಿ ವಿಲನ್ ಥರ ನೋಡ್ತಾ ಇದ್ನಂತೆ. ಆವಾಗ ಅವನ ಯಾರೋ ಗೊತ್ತಿರೋರು ಅವರ ತಾಯಿಗೆ ಹೇಳಿದ್ರಂತೆ, ಹೋಗ್ಬಿಟ್ಟು ಒಂದು ಕೌನ್ಸ್ಲಿಂಗ್ ಕೊಡಿಸಿ ನಿಮ್ಮ ಮಗನಿಗೆ ಅಂತ. ಸೊ ಸರಿ ಆಯಿತು ಅಂಥೇಳಿ ತಾಯಿ ಕೌನ್ಸ್ಲಿಂಗಿಗೆ ಬಾ ಬಾ ಅಂದರೂ ಕೂಡ ಇವನು ಬರ್ತಾ ಇರಲಿಲ್ವಂತೆ. ನೀನು ಹೋಗು ಬೇಕಿದ್ರೆ, ನಾನು ಯಾಕೆ ಬರಲಿ ಅಂತ.
ಇವರ ತಂದೆ ಬೇರೆ ಕಂಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ರಂತೆ. ಅದಕ್ಕೆ ಈ ತಾಯಿ ಯಾವಾಗಲೂ ಹೇಳ್ತಿದ್ಲಂತೆ, ಅಪ್ಪ ಬರಲಿ ತಾಳು ಹೇಳ್ತೀನಿ, ಅಪ್ಪ ಬರಲಿ ತಾಳು ಹೇಳ್ತೀನಿ ಅಂತ ಹೇಳ್ತಾನೆ ಇದ್ಲಂತೆ. ಕೊನೆಗೆ ಅಲ್ಲಿ ಕಾಲ್ ಮಾಡಿಬಿಟ್ಟು ಇವರಿಬ್ಬರು ಗಲಾಟೆನ ನೋಡೋಕ್ಕಾಗದೆ ಗಂಡಂಗೂ ಕೂಡ ಸಖತ್ತು ಬೇಜಾರಾಗ್ಬಿಡ್ತಿತ್ತಂತೆ. ಫೋನ್ ಮಾಡಿದ್ರೆ ಬರೀ ಅಮ್ಮ ಮಗನ ಗಲಾಟೆ ಕೇಳಿ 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 ಅವ್ರಿಗೂ ಸಾಕಾಗ್ಬಿಟ್ಟಿತ್ತಂತೆ. ರಿಸೈನ್ ಮಾಡಿಬಿಟ್ಟು ಬಂದ್ಬಿಡೋಣ ಅಂತ ಅವ್ರ ತಂದೆಗೂ ಅನ್ನಿಸ್ತಿತ್ತಂತೆ. ಆದರೆ ಬಿಟ್ಟು ಬಂದರೆ ದುಡಿಮೆ ಏನು ಮಾಡೋದು, ಒಳ್ಳೆ ಸಂಬಳ ಹೋಗ್ಬಿಡತ್ತಲ್ಲ, ಅವನ ಎಜುಕೇಷನ್ನು ಅವನ್ನ ನೆಕ್ಸ್ಟ್ ಲೆವೆಲ್ ಚೆನ್ನಾಗಿ ಸಾಕಕ್ಕೆ ಕಷ್ಟ ಆಗತ್ತಲ್ಲ ಅಂತ ತಂದೆಗೆ ಆ ಚಿಂತೆ ಅಂತ. ಫೈನಲಿ ನೀವು ಏನಾದರೂ ಮಾಡ್ಕೊಳ್ಳಿ, ಈ ಸಲ ರಜಾ ಹಾಕ್ಬಿಟ್ಟು ಬಂದು ಅವನ್ನ ಕೌನ್ಸ್ಲಿಂಗ್ ಕರ್ಕೊಂಡು ಹೋಗಲೇಬೇಕು ಅಂತ ತಾಯಿ ತುಂಬ ಹಠ ಮಾಡ್ತಾಳಂತೆ. ನನ್ನ ಕೈಲಿ ಇವನ್ನ ನೋಡ್ಕೊಳಕ್ಕಾಗ್ತಿಲ್ಲ, ನಾನು ಬಿಟ್ಟೋಗ್ಬಿಡ್ತೀನಿ, ನಾನೇ ಎಲ್ಲಾದರೂ ಹೋಗ್ಬಿಡ್ತೀನಿ, ನಾನೇ ಸತ್ತೋಗ್ಬಿಡ್ತೀನಿ ಅಂತ ಇವಳು ಮಾತಾಡ್ತಾ ಇದ್ಲಂತೆ. ಅಂದರೆ ತುಂಬ ಡಿಪ್ರೆಷನ್ಗೆ ಹೋಗಿದ್ಲಂತೆ ತಾಯಿ. ಮಗ ಮತ್ತು ತಾಯಿ ವಾಯ್ಸ್ ರೈಸ್ ಮಾಡಿ ಮಾಡಿ ಮಾತಾಡೋದು, ತುಂಬ ಮನೇಲಿ ಅಷ್ಟು ಗಲಾಟೆ ಅಂತ. ಸೊ ತಂದೆ ವಿದೇಶದಿಂದ ಇಷ್ಟು ತಡೆಯೋಕ್ಕಾಗದೆ ರಜಾ ಹಾಕ್ಬಿಟ್ಟು ಬಂದ್ರಂತೆ. ಬಂದುಬಿಟ್ಟು ಆಯಿತು ನಡಿ ಕೌನ್ಸ್ಲಿಂಗ್ ಹೋಗೋಣ ಅಂತ ಹೇಳಿ ತಾಯಿ ಮತ್ತು ಮಗುನ ಕರ್ಕೊಂಡು ಕೌನ್ಸ್ಲಿಂಗ್ ಹೋದ್ರಂತೆ. ಮಗುನ ಹೊರಗಡೆ ಕೂರಿಸ್ಬಿಟ್ಟು ತಂದೆ ತಾಯಿ ಇಬ್ಬರು ಡಾಕ್ಟರ್ ಹತ್ರ ಮಾತಾಡೋಕ್ಕೆ ಶುರು ಮಾಡಿದ್ರಂತೆ. ತಾಯಿ ನಾನ್ ಸ್ಟಾಪ್ ಎಲ್ಲ ಪಟ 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 ಹೇಳಿದ್ರಂತೆ, ಹಾಗೆ ಹಿಂಗೆ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಹತ್ಕೊಳ್ಳೋದು ಹತ್ಕೊಳ್ಳೋದು ಹೇಳೋದು, ನಾನು ಏನು ಮಾಡಲಿ, ಇವ್ರು ನೋಡಿದ್ರೆ ನನ್ನ ಬೈತಾರೆ, ನೀನು ಸರಿಯಾಗಿ ಸಾಕಿಲ್ಲ ಅಂತಾರೆ, ನಾನು ಏನು ಮಾಡಲಿ, ಅವ್ನು ನನಗೆ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ, ನನ್ನ ಮಾತು ಕೇಳಲ್ಲ ಅಂತ ಬರೀ ಅಳಕ್ಕೆ ಶುರು ಮಾಡಿದ್ರಂತೆ. ಶುರು ಮಾಡಿದ್ಮೇಲೆ ಎಲ್ಲ ಹೇಳಿ ಫುಲ್ ಸೈಲೆಂಟ್ ಆದ್ರಂತೆ. ಹೇಳಿ ಅವ್ರಿಗೆ ಸುಸ್ತಾದ್ಮೇಲೆ ಆಗ ಡಾಕ್ಟರು ಆಯಿತು ಈಗ ನಾನು ಮಾತಾಡಲಾ ಅಂತ ಹೇಳಿ ಅವ್ರಿಗೆ ಮಾತಾಡೋಕ್ಕೆ ಮಾತಾಡ್ಸೋಕ್ಕೆ ಶುರು ಮಾಡಿದ್ರಂತೆ. ಇದೆಲ್ಲ ಗೊಂದಲಗಳನ್ನು ಯಾವ ರೀತಿ ಸಾರ್ಟ್ ಔಟ್ ಮಾಡಿದ್ರು ಅಂತ ನೋಡೋಣ. ನಿಮ್ಮ ಮಗನ ಒಳಗಡೆ ಹೊರಗಡೆನೆ ಕೂರಿಸಿ ಅಂತೇಳಿ ಹೊರಗಡೆ ಕೂರಿಸ್ಬಿಟ್ಟು ಹೇಳಿದ್ರಂತೆ. ಅಂದರೆ ಏನು ಡಾಕ್ಟ್ರ್ ಹೇಳಿದ್ರಂತೆ, ನೋಡಮ್ಮ, ಒಂದು ಮಗುವಿಗೆ ಜನ್ಮ ಕೊಟ್ಟು ಎದೆ ಹಾಲುಣಿಸಿ ಮೊದಲ ಒಂದು ವರ್ಷದವರೆಗೆ ಎತ್ತಿಕೊಂಡೇ ಓಡಾಡಿದ, ಕೈತುತ್ತು ತಿನ್ನಿಸಿ ದೊಡ್ಡವನಾಗಿಸಿದ ಅಮ್ಮನನ್ನು ಕಂಡರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳು. ನೀವು ಒಪ್ಪದಿದ್ದರೂ ಅದೇ ನಿಜ. ಇಲ್ಲ ಸರ್, ನೀವು ಅಂದ್ಕೊಂಡಂಗಲ್ಲ, ಅವನು ನನ್ನನ್ನು ದ್ವೇಷಿಸ್ತಾನೆ ಅಂತ ನೀವು ಹೇಳಿದ್ರೂ ಕೂಡ ಇಲ್ಲ, ಅವನು ನಿಮ್ಮನ್ನು ತುಂಬ ಪ್ರೀತಿಸ್ತಾನೆ, ಇದು ನಿಜ. ಅಮ್ಮ ಅಂದರೆ ಎಲ್ಲ ಮಕ್ಕಳಿಗೂ ತುಂಬ ಇಷ್ಟ. ಆದರೆ ತಾಯಿಯಾದವಳು ಹೆಚ್ಚು ಸಮಯ ಮಕ್ಕಳೊಟ್ಟಿಗೆ ಕಳೆಯುವ ಕಾರಣಕ್ಕೆ ತುಂಬ ಸಮಯ ಮಕ್ಕಳ ಜೊತೆಗೆ ಯಾರು ಇರ್ತಾರೆ ಅವ್ರ ಜೊತೆಗೆ ಕ್ಲ್ಯಾಶಸ್ ಜಾಸ್ತಿ ಮಕ್ಕಳಿಗೆ. ಓಕೆ, ಸಣ್ಣ ಪುಟ್ಟ ಸಿಡಿಮಿಡಿಗಳು ಮಕ್ಕಳೊಂದಿಗೆ ನಡೆಯುತ್ತಲೇ ಇರೋದು ಸಾಮಾನ್ಯ ವಿಚಾರ. ನಾವು ಹೇಗೆ ನಿತ್ಯ ಜೋ ಜೊತೆ ಇರುವವರ ಬಳಿಯೇ ಮನಸ್ತಾಪ ಮಾಡಿಕೊಳ್ಳೋದು, ಅಪರೂಪಕ್ಕೆ ಸಿಗೋರ ಜೊತೆಗೆಲ್ಲ ಜಗಳ ಮಾಡೋದು, ನಿತ್ಯ ಜೊತೆಲಿರೋರ ಜೊತೆನೇ ಜಗಳ ಆಗೋದು.
ಅಪರೂಪಕ್ಕೊಮ್ಮೆ ಭೇಟಿ ನಡೆಸುವವರ ಬಳಿ ಎಲ್ಲರೂ ಚೆನ್ನಾಗೇ ಮಾತಾಡ್ತಾರೆ. ನೀ ಅವನು ಅಂತ ಅಲ್ಲ, ಎಲ್ಲರೂ ಚೆನ್ನಾಗೇ ಮಾತಾಡ್ತಾರೆ. ಹಾಗಾಗಿ ಅವರ ಬಳಿ ನಮಗೆ ಜಗಳ ಇರೋದಿಲ್ಲ. ಹಾಗೆಂದ ಮಾತ್ರಕ್ಕೆ ಅಪರೂಪಕ್ಕೆ ಅಪರೂಪಕ್ಕೆ ಬರುವ ಅತಿಥಿಗಳು ಮಾತ್ರ ಒಳ್ಳೆಯವರು, ಅವ್ರನ್ನ ಮಾತ್ರ ಪ್ರೀತಿಸ್ತೀವಿ ಅಂತ ಅಲ್ಲ. ನಮ್ಮ ಜೊತೆಯಲ್ಲಿರುವಂತಹ ಪ್ರೀತಿ ಪಾತ್ರರಲ್ಲಿ ನಾವು ಕೋಪನ ವ್ಯಕ್ತಪಡಿಸ್ತೀವಿ, ಮುನಿಸು ತೋರಿಸ್ಕೊಳ್ತೀವಿ. ಅದಕ್ಕೆ ನಿಮ್ಮ ಮಗ ಬಂಧುಗಳ ಬಳೆ ಬಳಿ, ಶಿಕ್ಷಕರ ಬಳಿ, ಸ್ನೇಹಿತರ ಬಳಿ ಚೆನ್ನಾಗಿ ಮಾತಾಡ್ತಾನೆ. ಆದರೆ ನಿಮಗದು ವಿಚಿತ್ರವಾಗಿ ಕಾಣುತ್ತೆ. ಎಲ್ಲರ ಜೊತೆ ಚೆನ್ನಾಗಿದ್ದಾನೆ, ನನ್ನ ಜೊತೆ ಮಾತ್ರ ಹೀಗೆ ದ್ವೇಷ ಮಾಡ್ತಾನೆ ಅಂತ ನೀವು ಅಂದ್ಕೊಂಡಿದ್ದೀರಾ. ಆದರೆ ಅದು ಹಾಗಲ್ಲ. ನಿತ್ಯ ಮಕ್ಕಳಿಗೆ ಶಿಸ್ತನ್ನು ಕಲಿಸಲು, ಹೋಮ್ವರ್ಕ್ ಮಾಡಿಸಲು, ಬಟ್ಟೆ ಗಲೀಜು ಮಾಡಿಕೊಂಡು ಬರುವ ಮಕ್ಕಳಿಗೆ ಗದರಿಸಿ ತಿದ್ದುವ ಅಮ್ಮನ ಬಳಿ ಸಿಟ್ಟು ಮಾಡಿಕೊಂಡು ಸಂಜೆ ತಿಂಡಿಯ ಪೊಟ್ಟಣವಿಟ್ಟುಕೊಂಡು ಬಂದು ತೊಡೆಯ ಮೇಲೆ ಕೂರಿಸಿಕೊಂಡು ಮುದ್ದು ಮಾಡುವ ತಂದೆ ಪ್ರೀತಿ ಅಂತ ಅನಿಸುತ್ತೆ. ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋದು, ಸಿ ತುಂಬ ಸಲ ನಾವು ನೋಡಿದ್ದೀವಿ, ಟಾಯ್ಲೆಟ್ ಮಾಡ್ದಾಗ ಕ್ಲೀನ್ ಮಾಡೋದು ಅಮ್ಮ, ಬಾಚೋದು ಅಮ್ಮ, ಸ್ನಾನ ಮಾಡಿಸೋದು ಅಮ್ಮ, ಸ್ಕೂಲಿಗೆ ರೆಡಿ ಮಾಡೋದು ಅಮ್ಮ, ತಿನ್ನಿಸೋದಮ್ಮ. ಆದರೆ ಮಗುಗೆ ನಿಂಗೆ ಯಾರು ಇಷ್ಟ ಅಂದರೆ ಅಪ್ಪ ಅಂತ ಹೇಳುತ್ತೆ. ಕೆಲವು ಬಾರಿ ನಾನು ಹೀಗೆ ಹೇಳ್ತಾ ಇದ್ದೆ ಚಿಕ್ಕದ್ರಲ್ಲಿ, ನಿಂಗೆ ಯಾರು ಇಷ್ಟ ಅಂದರೆ ಅಪ್ಪ ಅಂತ ಇದ್ದೆ. ಆಮೇಲೆ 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 ಬುದ್ಧಿ ಬರ್ತಾ ಗೊತ್ತಾಗುತ್ತೆ ಅಲ್ವಾ. ಸೊ ಯಾಕೆ ಅಂದರೆ ಅಮ್ಮ ಹೋಮ್ವರ್ಕ್ ಮಾಡಿಸ್ತಾಳೆ, ಗದರ್ತಾಳೆ, ಗಲೀಜು ಮಾಡಬೇಡ ಅಂತಾಳೆ, ಅದು ಮಾಡಬೇಡ ಅಂತಾಳೆ, ಇದು ಮಾಡಬೇಡ ಅಂತಾಳೆ. ಯಾಕಂದರೆ ಅವಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿರುತ್ತೆ ಮಗು. ಅವಳೆಲ್ಲ ಅವನೆಲ್ಲ ತಪ್ಪುಗಳು, ಕಿರಿಕಿರಿಗಳು ತಾಯಿ ಫೇಸ್ ಮಾಡ್ತಾ ಇರ್ತಾಳೆ. ಬಟ್ ಸಂಜೆ ಅಪ್ಪ ಬಂದಾಗ ಏನಾದರೂ ತಿಂಡಿ ತರ್ತಾರೆ, ಮಗು ಓಡೋಗಿ ತೊಡೆ ಮೇಲೆ ಕುತ್ಕೊಳ್ಳುತ್ತೆ. ಸೊ ನಮ್ಮಪ್ಪಂಗೆ ನನ್ನ ಮೇಲೆ ಪ್ರೀತಿ, ಅದಕ್ಕೆ ಅಪ್ಪ ನಂಗೆ ತಿಂಡಿ ತರ್ತಾರೆ. ನಮ್ಮಮ್ಮ ನೋಡು ಅದು ತಿನ್ಬೇಡ ಇದು ತಿನ್ಬೇಡ ಅಂತ ಬೈತಾರೆ, ನಮ್ಮಪ್ಪ ನೋಡು ಆಟ ಆಡಿಸ್ತಾರೆ, ನಮ್ಮಮ್ಮ ಹೋಮ್ವರ್ಕ್ ಬರಿ ಅಂತಾರೆ. ಸೊ ಇದರಲ್ಲಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಮಗು ಗೊತ್ತಾಗಲ್ಲ. ಆಟ ಆಡಿಸೋದು ಒಳ್ಳೇದೇ, ಹೋಮ್ವರ್ಕ್ ಬರ್ಸೋದು ಒಳ್ಳೇದೇ. ತಾಯಿ ಶಿಸ್ತಿಂದ ಕಳಿಸ್ ಕಲಿಸ್ತಾಳೆ, ತಂದೆ ಅಷ್ಟು ತಲೆ ಕೆಡ್ಸ್ಕೊಳ್ಳಲ್ಲ. ಎಷ್ಟು ಇಂಪಾರ್ಟೆಂಟ್ ನೋಡಿ, ತಂದೆ ತಾಯಿ ಇಬ್ಬರು ಈಕ್ವಲ್ ಆಗಿ ಮಾಡುವಂಥ ಒಂದು ಕೆಲವು ರೆಸ್ಪಾನ್ಸಿಬಿಲಿಟಿ ತುಂಬ ಅವಶ್ಯಕತೆ ಇದೆ ಮಕ್ಕಳಲ್ಲಿ, ಆಯಿತಾ. ಹಾಗಾಗೇ ನಮಗೆ ತಾಯಿಗಿಂತ ತಂದೆ ರೈಟ್ ಅಂತ ಅನಿಸುತ್ತೆ. ಸೊ ಹೀಗೆ ಸೊ ಇಲ್ಲಿ ಅಪ್ಪ ಅಪ್ಪ ಅಂತ ಅಂದರೆ ಲೈಕ್ ಏನು, ಅಮ್ಮ ಅಂದರೆ ಕೋಪಿಷ್ಟೆ, ಅಪ್ಪ ಅಂದರೆ ಪ್ರೀತಿ ಅಂತ ಮಕ್ಕಳಿಗೆ ಅನ್ಸೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಯಾಕಾಗುತ್ತೆ ಅಂತ ಅಂದರೆ, ಅಮ್ಮ ಏನಾದರೂ ಹೊಡಿತಾಳೆ ಅಂದ ತಕ್ಷಣ ಹೋಗ್ಬಿಟ್ಟು ಅಪ್ಪನ ಹತ್ರ ನೋಡಪ್ಪ ಅಂತ ಕಂಪ್ಲೇಂಟ್ ಮಾಡ್ತಾರೆ. ರೀಸನ್ ಏನು ಅಂತ ಅಂದರೆ, ಅಪ್ಪ ಏ ಯಾಕೆ ಹಂಗೆ ಮಾಡ್ತೀಯಾ ಬಿಡು ಪರವಾಗಿಲ್ಲ ಅಂತ ಸಮಾಧಾನ ಮಾಡಿ ನಮ್ಮಮ್ಮಂಗೆ ಏನಾದರೂ ಬೈದು ನನ್ನನ್ನು ಸೈಲೆಂಟ್ ಮಾಡ್ತಾರೆ ಅಂತ. ಬಟ್ ತಂದೆ ತಾಯಿ ಆದವರು ಕಾಂಬಿನೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದಕ್ಕೆ. ಸೊ ಈ ರೀತಿ ಆಗಿಬಿಟ್ಟು ಅಪ್ಪನೇ ಕರೆಕ್ಟ್ ಅಂತ ಅನಿಸುತ್ತೆ ಮಕ್ಕಳಿಗೆ. ಇದು ತೊಂದರೆ ಇಲ್ಲ. ಆದರೆ ನೀವು ನಿಮ್ಮ ಮಗುವಿಗೆ ತಾಯಿ ಆಗೋದ್ರ ಬದಲು ತುಂಬ ಸ್ಟ್ರಿಕ್ಟ್ ಮಾಡಿರ್ತೀರ. ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೀವು ಜಸ್ಟ್ ನೋಡ್ತಾ ಹೋಗಿ ಅಂತ ಹೇಳಿ ಒಂದೊಂದೇ ಅವ್ರಿಗೆ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಮ್ಮ ಮಗನ ವರ್ತನೆ ಬಹುಶಃ ಏನು ನೀವು ನಿಮ್ಮ ಹಸ್ಬೆಂಡ್ಗೆ ನಿಮ್ಮ ಮಗ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ ಅಂತ ಹಸ್ಬೆಂಡಿಗೆ ಹೇಳ್ತೀರಾ ಅಲ್ಲ, ತಂದೆ ದೃಷ್ಟಿಯಲ್ಲಿ ನಾನು ಕೆಟ್ಟವನಾಗ್ತಾ ಇದ್ದೀನಿ ಅಂತ ಮಗಂಗೆ ಕೋಪ ಬರ್ತಾ ಇದೆ. ನೀವು ಹೋಗಿ ಟೀಚರ್ಸ್ ಹತ್ರ ಹೇಳ್ತೀರಾ ಅಲ್ಲ, ಟೀಚರ್ಸ್ ಹತ್ರ ಎಲ್ಲ ನನ್ನನ್ನು ಕೆಟ್ಟವನು ಮಾಡಿಬಿಟ್ಟ ಅಂತ ನಿಮ್ಮ ಕೆಟ್ಟವನು ಮಾಡಿಬಿಟ್ಟೆ ಅಂತ ನಿಮ್ಮ ಮೇಲೆ ಕೋಪ ಬರ್ತಾ ಇದೆ. ಅವನ ಫ್ರೆಂಡ್ಸ್ಗಳನ್ನ ಸೇರ್ಸ್ ಸೇರಬೇಡ ಸೇರಬೇಡ ಅಂತೀರಾ ಅಲ್ವಾ, ಅದಕ್ಕೆ ಅವನಿಗೆ ಸೇರಬೇಕು, ನಾನು ಅದು ಯಾಕೆ ಸೇರಬಾರ್ದು ಅಂತ ಸೇರ್ತಾ ಇದ್ದಾನೆ. ಸೊ ಈ ರೀತಿ ಅವನು ನೀವು ಹೇಳೋದೆಲ್ಲ ಅಪೋಸಿಟ್ ಮಾಡ್ತಾ ಇದ್ದಾನೆ, ಯಾಕಂದರೆ ನೀವು ಅವನ್ನ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ನನ್ ಅಂತ ಹೇಳಿ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅವರು ಸುಮ್ಮನೆ ಸೈಲೆಂಟಾಗಿ ಕೇಳಿಸ್ಕೊಳ್ತಿದ್ರಂತೆ. ಹಾಗೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಸ್ವಭಾವ ಬೇರೆ ಥರ ಇರುತ್ತೆ. ಹುಡುಗಿಯರು ಚಿಕ್ಕದ್ರಿಂದ ಸಾಧಾರಣವಾಗಿ ಅಪ್ಪ ಅಮ್ಮನಿಗೆ ವಿಧೇಯರಾಗಿರ್ತಾರೆ, ಕೇಳ್ಕೊಂಡಿರ್ತಾರೆ ಅಪ್ಪ ಅಮ್ಮನ. ಅದು ಹೆಣ್ಮಕ್ಳು ಫೆಮಿನಿನ್ ಎನರ್ಜಿನೇ ಹಾಗೆ. ತಮ್ಮ ಕೆಲಸಗಳನ್ನು, ವಿದ್ಯಾಭ್ಯಾಸವನ್ನು ಹೆಚ್ಚು ಕಡಿಮೆ ಯಾವ ತೊಂದರೆ ಇಲ್ಲದೆ ಅವರವರೇ ಮಾಡ್ಕೊಳ್ತಾರೆ. ಹುಡುಗರಲ್ಲಿ ಸ್ವಲ್ಪ ಹಾಗಿರಲ್ಲ. ಕಪಿಚೇಷ್ಟೆ, ಹುಡುಗಾಟ, ಆಟದ ಕಡೆ ಗಮನ, ಸ್ನೇಹಿತರೊಡಗೆ ಒಲವು ರೆಡೆಗೆ ಒಲವು ಹೆಚ್ಚು. ಹಾಗಾಗಿ ಅವರನ್ನು ಪುಸ್ತಕದ ಮುಂದೆ ಕೂರುವಂತೆ ಮಾಡುವುದು, ಮನೆಗೆ ಬೇಗ ಬರುವಂತೆ ಹೇಳುವುದು, ಮಗಳಿದ್ರೆ ಮನೆಯಲ್ಲಿ ಹೆಣ್ಮಕ್ಳ ಜೊತೆ ಕಂಪೇರ್ ಮಾಡಿ ಮಾತಾಡೋದು, ಇದೆಲ್ಲವೂ ಕೂಡ ಆ ಹುಡುಗಂಗೆ ಅಂದರೆ ಆ ಗಂಡು ಮಗುಗೆ ಕಿರಿಕಿರಿ ಆಗತ್ತೆ. ತಂಗಿನ ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದೆಲ್ಲವೂ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಫ್ಕೋರ್ಸ್ ನಮ್ಮ ಮನೇಲಿ ಇವೆಲ್ಲ ನಡೆದಿತ್ತು ಒಂದು ಟೈಮಲ್ಲಿ. ಅಂದರೆ ಫ್ರೀಡಮ್ ಇಬ್ರಿಗೂ ಕೊಟ್ಟಿದ್ರು, ಆದರೆ ಅವಳು ಬೇಗ ಬರ್ತಾಳೆ ನೋಡು, ಅವಳು ಬೇಗ ಬರ್ತಾಳೆ ನೋಡು ಮನೆಗೆ, ನೀನು ಲೇಟಾಗಿ ಬರ್ತೀಯಾ, ಅವಳು ನೋಡು ಒಂದು ಸ್ವಲ್ಪ ಆಟಾಡ್ಕೊಂಬಂದ್ಬಿಡ್ತಾಳೆ, ನೀನು ಎಷ್ಟೊತ್ತಾದರೂ ಬರಲ್ಲ, ಈ ರೀತಿ ಎಲ್ಲ ನಾರ್ಮಲಿ ಬರ್ತಾಯಿತ್ತು. ಓಕೆ, ಸೊ ಹಾಗಾಗಿ ಸ್ವಾತಂತ್ರ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ ಗಂಡು ಮಕ್ಕಳಿಗೆ. ಇನ್ನು ನೀವು ಮಾಡಬಹುದಾದ ಕೆಲವು ಸಲಹೆಗಳನ್ನು ನೀಡ್ತೀನಿ ನೋಡಿ. ಬೇರೆಯವರ ಬಳಿ, ಶಿಕ್ಷಕರ ಬಳಿ, ಗಂಡನಿಗೆ ಫೋನ್ ಮಾಡಿದಾಗ ಸಾಧ್ಯವಾದಷ್ಟು ಅವನ ಒಳ್ಳೆಯ ಗುಣ ನಡತೆಗಳ ಬಗ್ಗೆನೇ ಮಾತಾಡಿ. ವಿಶೇಷವಾಗಿ ಅವನನ್ನು ಹೊಗಳಿ. ನನ್ನ ಗಂಡ ಮನೆಯಲ್ಲಿ ಇಲ್ಲದಿದ್ದರೂ ನಾನು ಧೈರ್ಯವಾಗಿರಲು ಕಾರಣ ನನ್ನ ಮಗ ಅಂತ ಹೇಳಿ. ಅವನು ಜೊತೆಗಿದ್ದರೆ ನಾನು ಮಗಳು ಸುರಕ್ಷಿತವಾಗಿರುತ್ತೇವೆ ಅನ್ನೋ ನಂಬಿಕೆಯನ್ನು ಅವನ ಮುಂದೆ ವ್ಯಕ್ತಪಡಿಸಿ. ಅವನು ಯಾವತ್ತೂ ಮನೆಗೆ ತಡವಾಗಿ ಬರೋದಿಲ್ಲ, ಅವನಿಗೆ ಗೊತ್ತು ಯಾವ ಟೈಮಿಗೆ ಬರಬೇಕು ಅಂತ ಅನ್ನೋದನ್ನು ಜನರ ಮುಂದೆ ಅವನ ಬಗ್ಗೆ ಒಳ್ಳೆಯದನ್ನು ಮಾತಾಡಿ. ಸಾಧ್ಯವಾದರೆ ಅವನ ಸ್ನೇಹಿತರು ಯಾರು ಅಂತ ತಿಳ್ಕೊಳ್ಳಿ. ಅವನ ಫ್ರೆಂಡ್ಸನ್ನು ರೆಸ್ಪೆಕ್ಟ್ ಮಾಡಿ, ಅವನ ಫ್ರೆಂಡ್ಸನ್ನು ಮನೆಗೆ ಕರೆದು ಊಟ ಹಾಕಿ. ಅವರ ಬಗ್ಗೆ ಗೊತ್ತಿ ಗೊತ್ತಿದ್ದರೆ ಕೆಟ್ಟ ಹುಡುಗರೇ ಇರಬೇಕು ಅಂತ ಗೊತ್ತಿರದೆ ಕೆಟ್ಟ ಹುಡುಗರೇ ಇರಬೇಕು ಅಂತ ಅನ್ಕೋಬೇಡಿ. ಬೇರೆ ಮಕ್ಕಳ ಜೊತೆ ಹೋಲಿಕೆ ಮಾಡಬೇಡಿ. ಹಾಗೆ ಮಾಡುವುದರಿಂದ ನೀವು ಅವನ ಶಕ್ತಿಯ ಮೇಲೆ ಅಪನಂಬಿಕೆ ತೋರಿಸಿದಂತಾಗತ್ತೆ. ನೀವು ಅವನಿಗೋಸ್ಕರ ಮಾಡುತ್ತಿರುವ ಕೆಲಸಗಳು, ಜವಾಬ್ದಾರಿಗಳು ಪರೋಕ್ಷವಾಗಿ ಇಲ್ಲವೇ ಬೇರೆಯವರ ಮೂಲಕ ಅವನಿಗೆ ಅರ್ಥ ಮಾಡಿಸಿ. ನೀವಾಗೆ ಪ್ರತಿನಿತ್ಯ ಅವನಿಗೆ ಏನೆಲ್ಲ ಮಾಡುತ್ತಿದ್ದೀರಿ ಅನ್ನೋದನ್ನು ಅವನಿಗೆ ಹೇಳಬೇಡಿ. ನಿನಗೋಸ್ಕರ ಅದು ಮಾಡಿದೆ, ನಿನಗೋಸ್ಕರ ಇದು ಮಾಡಿದೆ ಅಂತ ಹೇಳಬೇಡಿ. ದೇವರು ನಿನ್ನಂತಹ ಮಗನನ್ನು ಯಾಕೆ ಕೊಟ್ಟ ಎನ್ನುವ ಬದಲು ನಿನ್ನಂತಹ ಮಗನೇ ನನಗೆ ಬೇಕಿತ್ತು ಅನ್ನೋ ಭಾವನೆನ ತೋರಿಸಿ. ಖಂಡಿತ ಅವನು ಬದಲಾಗ್ತಾನೆ.
ಪ್ರೀತಿಯಿಂದ ಏನನ್ನಾದರೂ ಮಾಡ್ಬೋದು, ಇದು ಸತ್ಯ. ಎಕ್ಸ್ಪೀರಿಯನ್ಸ್ ಮಾಡಿ. ಆ ಎಕ್ಸ್ಪೀರಿಯನ್ಸ್ ಮಾಡೋಕೆ, ಆ ಅನ್ಕಂಡೀಷ್ನಲ್ ಪ್ರೀತಿ ತೋರ್ಸೋಕೆ ನಮ್ಮ ಈಗೋ ಸೈಡಿಗೆ ಬಿಡಬೇಕಷ್ಟೆ. ಸೊ ನೋಡಿದ ಹಾಗೆ ನೋಡಿದ್ರೆ ಅವನು ಎಲ್ಲರ ಬಳಿ ಸರಿ ಇದ್ದಾನೆ ಎನ್ನುತ್ತಿದ್ದೀರಿ. ಬದಲಾಗಬೇಕಾಗಿರುವುದು ನಿಮ್ಮ ಹಾಗೂ ಮಗನ ಒಡನಾಟ ಮಾತ್ರ. ನೀವು ಸ್ವಲ್ಪ ಪ್ರಯತ್ನಿಸಿದ್ರೆ ಖಂಡಿತ ಸಾಧ್ಯವಾಗುತ್ತೆ. ನಿಮ್ಮ ಸಮಾಧಾನಕ್ಕೆ ಬೇಕಿದ್ದರೆ ನಿಮ್ಮ ಮಗ ಹತ್ರ ಸ್ವಲ್ಪ ಮಾತಾಡ್ತೀನಿ ಅಂತ ಹೇಳಿದ್ರಂತೆ. ಆಗ ತಾಯಿ ಹೇಳಿದ್ಲಂತೆ, ಬೇಡ ಸರ್, ಅವನ ಬಳಿ ಮಾತಾಡೋದು ಬೇಡ, ನಾನೇ ಸರಿ ಮಾಡ್ಕೊಳ್ತೀನಿ. ಅವನಿಗೆ ಕೌನ್ಸ್ಲಿಂಗ್ ಬರೋಕ್ಕೂ ಇಷ್ಟ ಇರಲಿಲ್ಲ, ನಾನೇ ಒತ್ತಾಯ ಮಾಡ್ಕೊಂಡು ಕರ್ಕೊಂಬಂದೆ. ನೀವು ಹೇಳ್ತಿರೋದು ಕರೆಕ್ಟಾಗಿದೆ. ಹೌದು, ಪ್ರಾಯಕ್ಕೆ ಬಂದ ಮಕ್ಕಳಿಗೆ ನಾವು ಯಾರ ಬಳಿಯಾದರೂ ಬುದ್ಧಿವಾದ ಹೇಳ್ಸಿದ್ರೆ ಅವ್ರಿಗೆ ಆಗಲ್ಲ, ಹಿಂಸೆ ಆಗುತ್ತೆ. ಅದಕ್ಕೆ ಕಾರಣ ಅವನು ನನ್ನನ್ನು ದ್ವೇಷಿಸ್ತಾ ಇರೋದು. ನೀನು ಸರಿ ಇಲ್ಲ, ನಿನ್ನ ವರ್ತನೆ ಸರಿ ಇಲ್ಲ, ನಿನ್ನ ಕೋಪ ಕಡಿಮೆ ಮಾಡ್ಕೋ, ನಡಿ ಕೌನ್ಸ್ಲಿಂಗ್ ಕರ್ಕೊಂಡು ಹೋಗೋಣ, ಹೀಗೆ ಹೇಳ್ತಾನೇ ಇರ್ತೀವಿ ನಾವು. ಹಿಂಗೆ ಮಾಡಿದ್ರೆ ಯಾರಿಗೆ ತಾನೇ ಕಷ್ಟ ಆಗಲ್ಲ. ಅದ್ರ ಬದಲಿಗೆ ಮನೆಯಲ್ಲಿ ಏನು ಅದರ ಬದಲಿಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಅವ್ರನ್ನೇ ನಾವು ದೂಷಿಸ್ತೀವಿ. ಎಲ್ರಿಗೂ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಎಲ್ಲರೂ ಒಟ್ಟಾಗಿ ಹೋಗಿ ಏನು ಕಲಿಬೇಕಾಗಿದೆ ಇವತ್ತು ಜೀವನದ ಬಗ್ಗೆ ಅಂತ ಹೇಳ್ತಾ, ವಿದ್ಯಾಭ್ಯಾಸದಲ್ಲಿ ಆಗುತ್ತಿರುವ ತೊಂದರೆಗಳ ಬಗ್ಗೆ ಬೇಕಾಗುವ ಓದುವ ಕೌಶಲ್ಯಗಳ ಸಹಾಯಕ್ಕೆಂದು ಹೇಳಿದರೆ ಬಹುಶಃ ಅಂದರೆ ನಿನ್ನ ನೀನೇನಾದರೂ ಚೆನ್ನಾಗಿ ಓದೋಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀವಿ ಕೌನ್ಸ್ಲಿಂಗ್ಗೆ ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ಅದು ಬಿಟ್ಟು ನಿನಗೆ ಬುದ್ಧಿ ಹೇಳ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಅವ್ರಿಗೆ ಬೇಜಾರಾಗುತ್ತೆ. ಈಗ ನನಗೆ ಅರ್ಥ ಆಯಿತು ಸರ್, ನಾನು ಇನ್ನು ಮುಂದೆ ನನ್ನ ಮಗನ ಜೊತೆ ಬದಲಾಗ್ತೀನಿ, ನಾನು ಫಸ್ಟು ಬದಲಾಗ್ತೀನಿ, ನನ್ನ ಮಗನ್ನ ನಾನು ಮಗನಾಗಿ ನೋಡೋಕ್ಕೆ ಇದು ಮಾಡ್ತೀನಿ, ಒಬ್ಬ ಸ್ನೇಹಿತೆಯಾಗಿ ನಾನು ಅವನ ಜೊತೆಲಿರ್ತೀನಿ ಅಂತ ತಾಯಿ ಹೇಳಿದ್ಲಂತೆ. ನಿಮ್ಮ ಮಕ್ಕಳು ನಿಮ್ಮ ಮಾತುಗಳನ್ನು ಕೇಳುತ್ತಿಲ್ಲವೆನ್ನುವ ಆತಂಕ ಬೇಡ, ಆದರೆ ಅವರು ಸದಾ ನಿಮ್ಮನ್ನೇ ಗಮನಿಸುತ್ತಿರುತ್ತಾರೆ ಎನ್ನುವ ಆತಂಕವಿರಲಿ. ಅವ್ರು ನಮ್ಮ ಮಾತು ಕೇಳ್ತಿಲ್ಲ ಅನ್ನೋ ಭಯ ಬೇಡ, ಆದರೆ ಅವ್ರು ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ಭಯ ನಿಮಗಿರಲಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಸೊ ನಾವು ಅಂದ್ಕೊಂಡಿರ್ತೀವಿ ಮಕ್ಕಳಿಂದಾನೇ ಎಲ್ಲ ಪ್ರಾಬ್ಲಮ್ ಅಂತ, ಬಟ್ ಆ ಮಕ್ಕಳು ಎಲ್ಲವನ್ನು ನಮ್ಮ ಹತ್ರನೇ ನೋಡಿ ಕಲಿತಾ ಇರ್ತಾರೆ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಇವೆಲ್ಲವೂ ತಿಳ್ಕೊಳ್ಳೋದು. ಹಾಗೆಯೇ ಸಿಂಗಲ್ ಪೇರೆಂಟ್ ಇದನ್ನು ಭಾಳ ಅತಿಯಾದ ಫ್ರೀಡಮ್, ನಾಲೆಜ್ ಇಲ್ಲದೆ ಫ್ರೀಡಮ್ ಕೊಡೋದು, ಅರ್ಥ ಮಾಡಿಸ್ದೆ ಏನೇನೋ ಕೊಡೋದು ತಪ್ಪು. ಅರ್ಥ ಮಾಡಿಸಿ ಒಳ್ಳೆ ನಾಲೆಜ್ ಕೊಟ್ಟು ಸ್ವಾತಂತ್ರ್ಯ ಕೊಟ್ಟರೆ ಅದು ಸರಿಯಾಗಿ ಬಳಸ್ಕೊಳ್ತಾರೆ. ಸಿಂಗಲ್ ಪೇರೆಂಟ್ ಆದರೂ ಕೂಡ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೋದು, ಅದಕ್ಕೆ ಉದಾಹರಣೆ ತುಂಬ ಇದೆ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಇಲ್ಲಿ ನಿಮ್ಮಪ್ಪ ಬರಲಿ ಹೇಳ್ತೀನಿ, ನಿಮ್ಮಮ್ಮ ಬರಲಿ ಹೇಳ್ತೀನಿ, ಆ ಥರ ಅಮ್ಮಂದಿರನ್ನ ಅಪ್ಪಂದಿರನ್ನ ವಿಲನ್ ಮಾಡೋದು ಬೇಡ, ಅಥವಾ ಅಪ್ಪ ಅಮ್ಮನ ಮುಂದೆ, ಅಮ್ಮ ಅಪ್ಪನ ಮುಂದೆ ಮಗನ ವಿಲನ್ ಮಾಡೋದು ಬೇಡ, ಅಪ್ಪ ಅಮ್ಮ ಏನು ಅಪ್ಪ ಅಮ್ಮನ ಮುಂದೆ ಅಮ್ಮ ಅಪ್ಪನ ಮುಂದೆ ಮಕ್ಕಳನ್ನ ವಿಲನ್ ಮಾಡಬೇಡಿ. ಆದಷ್ಟು ಮಕ್ಕಳ ಪರವಾಗಿ ನಿಂತ್ಕೊಳ್ಳಿ, ಒಳ್ಳೆ ರೀತಿಯಲ್ಲಿ ಮಕ್ಕಳ ಬಗ್ಗೆ ಮಾತಾಡಿ. ನಿಜವಾಗ್ಲೂ ಹೇಳ್ತೀನಿ, ಅವ್ರು ಹೀಗೆ ಬಿಹೇವ್ ಮಾಡ್ತಾರೆ. ಲಿಟ್ರಲಿ ನಾನು ಇದನ್ನು ಫಾಲೋ ಮಾಡ್ತೀನಿ. ನಮ್ಮ ಮನೆಗೆ ಬರೋ ಸುಮಾರು ಜನ ನೆಂಟರುಗಳನ್ನು ನೀವು ಕೇಳ್ಬೋದು. ನನ್ನ ಮಗನಿಗೆ ನಾನು ಎಲ್ಲರ ಮುಂದೆ, ಯಾರಾದರೂ ನಮ್ಮ ಮನೆಗೆ ಬಂದಿರೋರು, ನನ್ನ ಮಗನ ಜೊತೆ ಇದ್ದಾಗ ನಾನು ಮೀಟ್ ಮಾಡಿರೋ ಯಾರಾದ್ರು ಇದ್ದರೆ ಕಮೆಂಟ್ ಮಾಡಿ, ಬರೀ ಒಳ್ಳೆಯದನ್ನು ಮಾತ್ರ ನಾನು ಅವ್ನ ಅವನ ಮುಂದೆ ಎಲ್ಲರ ಮುಂದೆ ಹೇಳ್ತೀನಿ. ಬರೀ ಒಳ್ಳೆಯದನ್ನು ಎಲ್ಲರ ಮುಂದೆ ಹೇಳ್ತೀನಿ. ಅವನಿಗೇನಾದರೂ ಬುದ್ಧಿವಾದ ಹೇಳಬೇಕು ಅಂದರೆ, ಅವ್ನು ಮಾಡಿರೋ ತಪ್ಪನ್ನು ಅರ್ಥ ಮಾಡಿಸ್ಬೇಕು ಅಂದರೆ ನಾನು ಅವನು ಇದ್ದಾಗ ಮಾತ್ರ ಹೇಳ್ತೀನಿ. ಅಥವಾ ಇಬ್ಬರು ಮೂರು ಜನ ಇದ್ದಾಗ ತಪ್ಪು ಮಾಡಿದ್ದಾರೆ ಅಂದರೆ, ಓಕೆ ಇದು ನಿನ್ನ ಪಾರ್ಟು, ಇದು ನಿನ್ನ ಪಾರ್ಟು, ಇದು ನಿನ್ನ ಪಾರ್ಟ್, ನೀವು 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 ನೋಡ್ಕೊಳ್ಳಿ ಆಯಿತಾ, ಈ ಥರ ಹೇಳಿಬಿಟ್ಟು that's okay, ಅವನು ಕ್ಷಮಿಸು ನಿನ್ನನ್ನು ಕ್ಷಮಿಸು, ಈ ಥರ ಹೇಳ್ತೀನಿ ಹೊರ್ತು ಎಲ್ಲರ ಮುಂದೆ ಅವನ್ನ ನಾನು ಇನ್ ಕೇಸ್ ನಮ್ಮಮ್ಮ ಮಾಮೂಲಿ ಅದು ಅಜ್ಜಿದಿರು ಗೊತ್ತಲ್ಲ, ಇನ್ನೂ ಹಳೆಯದು ಒಂದು ಬರ್ತಾ ಇರುತ್ತೆ ಸಮ್ಟೈಮ್ಸ್, ಇವನು ಹಂಗೆ ಮಾಡಿ ಅನ್ನೋ ಹೋಗ್ತಿದ್ದಂಗೆ ನಾನು ಅಂತ ಹೇಳ್ತೀನಿ, ಸ್ಟಾಪ್ ಮಾಡು ಅಂತ ಹೇಳ್ತೀನಿ. ಅವ್ನ ಅವನ ಬಗ್ಗೆ ಲೈಕ್ ಇವ್ನು ನಿನ್ನ ಮಗ ಏನು ಮಾಡ್ದ ಗೊತ್ತಾ ಅಂದರೆ ನಾನು ಒಳ್ಳೇದೇ ಮಾಡಿರ್ತಾನೆ ಹೇಳಿ ಅಂತ ಹೇಳಿದ ತಕ್ಷಣ ನಮ್ಮಮ್ಮಂಗೆ ಗೊತ್ತಾಗುತ್ತೆ, ಓ ಇಲ್ಲಿ ಹೇಳಬಾರ್ದು ಅಂತ. ಸೊ ಅವನೇನೇ ಒಂದು ಕೆಟ್ಟದ್ದು ಮಾಡಿರಲಿ, ಅವನೇನೇ ಪ್ರಾಬ್ಲಮ್ ಮಾಡಿರಲಿ, ಅವನೇನೇ ತಪ್ಪು ಮಾಡಿರಲಿ, ನನ್ನ ಹತ್ರ ಹೇಳಿ ಅದನ್ನು ಅವನು ಮುಂದೆ ಹೇಳಬೇಡಿ ಅಂತ ನಮ್ಮ ಮನೇಲಿ ಒಂದು ರೂಲ್ಸ್ ಇದೆ. ಒಳ್ಳೇದನ್ನು ಅವನ್ನ ಅವನು ಇರ್ತಾನೆ, ಎಲ್ಲರ ಮುಂದೆ ಹೇಳ್ತೀವಿ ನಾವು. ಬಟ್ ತಪ್ಪಿದ್ರೆ ನಾನು ನನ್ನ ಹಸ್ಬೆಂಡ್ ಹತ್ರ ಮಾತಾಡ್ತೀನಿ, ನಿಧಾನ ಕನ್ವೆ ಮಾಡು ನೀನು ಅಂತ. ಅವರು ಏನಾದರೂ ಹೇಳೋದಿದ್ರೆ ನನಗೆ ಹೇಳ್ತಾರೆ, ನೋಡು ಹಿಂಗಿದೆ, ಸೊ ಇದನ್ನು ನೀನು ಅವನಿಗೆ ಕನ್ವೆ ಮಾಡು ಅಂತ ಹೇಳ್ತಾರೆ. ಅವನು ಮುಂದೆ ಬರೀ ಒಳ್ಳೇದನ್ನೇ ಮಾತಾಡ್ತೀವಿ, ಅವ್ನು ಹಾಗೆ ಅದನ್ನು ಬಿಹೇವ್ ಮಾಡ್ತಾನೆ, ಅದು ಅವನಿಗೆ ಬಂದ್ಬಿಟ್ಟಿದೆ, ಎಸ್ ನಾನು ಇಂಡಿಪೆಂಡೆಂಟ್, ಹೌದು ನಾನು ಡಿಸಿಪ್ಲಿನ್, ಹೌದು ನಾನು ಹೀಗಿರಬೇಕು, ಆ ಥರ ಬಂದಿದೆ. ಆಮೇಲೆ ಪುಟ್ಟ ಮಕ್ಕಳು ಸಮ್ ಟೈಮ್ ಹೈಪರ್ ಆ್ಯಕ್ಟಿವ್ ಆಗ್ತಾರೆ, ಸಮ್ ಟೈಮ್ ಗಲಾಟೆ ಮಾಡ್ತಾರೆ, ಸಮ್ ಟೈಮ್ ಗಲೀಜು ಮಾಡ್ತಾರೆ, ಸಮ್ ಟೈಮ್ ಡಿಸಿಪ್ಲಿನ್ ಆಗಿರ್ತಾರೆ. ಅವರಲ್ಲೂ ಭಾವನೆಗಳು ವೇರಿ ಆಗ್ತಾನೆ ಇರುತ್ತೆ. ಇಷ್ಟೆಲ್ಲ ತಿಳ್ಕೊಂಡಿರೋ ನಾವೇ ಹೇಗೆಗೋ ಆಡಬೇಕಾದ್ರೆ ಪಾಪ ಈಗ ತಿಳ್ಕೊಳ್ತಾ ಇರೋದು, ಇವಾಗ ಎಕ್ಸ್ಪೆರಿಮೆಂಟ್ಸ್ ನಡೀತಾ ಇದೆ, ನಮಗೆ ಎಕ್ಸ್ಪೀರಿಯನ್ಸ್ ಆಗಿ ನಾವು ಹಿಂಗೆ ಬದುಕ್ತಾ ಇದ್ದೀವಿ, ಅವ್ರಿನ್ನ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಿದ್ದಾರೆ ಮಕ್ಕಳು. ಸೊ ಅವರಲ್ಲಿ ತುಂಬ ವೇರಿ ಇರುತ್ತೆ, ಅದನ್ನು ನಾವು ಆರಾಮಾಗಿ ಬಿಡಬೇಕು, ಅವ್ರಾಗ ಅವರೇ ತಿಳಿ ಆಗೋಕ್ಕೆ. ಜೊತೆಗೆ ನಾವು ಜಸ್ಟ್ ಸಪೋರ್ಟ್ ಮಾಡಬೇಕಷ್ಟು ಬಿಟ್ಟರೆ ಎಲ್ಲನೂ ಅವ್ರಿಗೆ ನಾವು ಮಾಡೋದಲ್ಲ. ಸೊ ಎಷ್ಟೆಲ್ಲ ಕಲ್ತ್ರಿ ಕಮೆಂಟ್ ಮಾಡಿ. Thank you.